ಚೆನ್ನಾಗಿದೆ ಸರ್, ಸೂಪರು. ಇದನ್ನು ಸುಮ್ಮನೆ ಲಾಂಗು ಮಚ್ಚು ಗನ್ ಸೌಂಡ್ಗಿಂತ ಇದೊಂಥರ ಸ್ಟೋರಿ ಥ್ರಿಲ್ಲಾಗೈತೆ. ಇದೆಲ್ಲ ರೈತರ ಮಕ್ಕಳು ನೋಡ್ಬೇಕು, ಇನ್ನೂ ಚೆನ್ನಾಗಿರುತ್ತೆ. ಅದರಲ್ಲ ಡ್ರೈವರ್ಸ್ಗಳಂತೂ ಬಂದು ಇದು ಪಕ್ಕ ನೋಡಲೇಬೇಕು. ಸೂಪರ್ ಆಗೈತೆ ಸ್ಟೋರಿ. Thank you sir.
Kannada ಮೂವಿನ ಇಟ್ಕೋಬೇಡಿ, ನಮ್ಮ ಕನ್ನಡನ ಚೆನ್ನಾಗಿ ಬೆಳೆಸಿ ಫಸ್ಟು. ಹಳ್ಳಿ ಸೊಗಡು ಮಾತ್ರ ಸೂಪರ್ ಮೂವಿ ಮಾತ್ರ.
ಒಂದು ಸ್ನೇಹ ಮಾಡಬೇಕಾದ್ರೆ, ಒಂದು ಸಿನಿಮಾ ನೋಡಬೇಕಾದ್ರೆ, ಒಂದು ಹಾಡು ನಮ್ಗೆ ಹತ್ರ ಆಗ್ಬೇಕಂದ್ರೆ ಅದ್ರ ನಮಗೆ ರಿಲೇಟೆಡ್ ಆಗಿ ನಮ್ಮ ಮನಸ್ಸಿಗೆ ಹತ್ರ ಆಗಬೇಕು. ಒಂದು ಭಾಷೆನಲ್ಲಾಗಿರ್ಬೋದು, ಒಂದು ಭಾವನೆಯಲ್ಲಾಗಿರ್ಬೋದು. ಈ ಸಿನಿಮಾ ಇಡೀ ಯಾರ್ಯಾರು ಈ ಥರ ಭಾಷೆಗಳನ್ನು ಮಾತಾಡ್ತಾರೋ ಅವ್ರಿಗೆ ತುಂಬ ಮನ್ಸಿಗೆ ಹತ್ರ ಆಗಿದೆ. ಮತ್ತು ಅವ್ರಿಗೆ ತುಂಬ ನಿಜವಾಗ್ಲೂ ತುಂಬ ಖುಷಿ ತಂದುಕೊಡುತ್ತೆ. ಹಾಗೆ ಕಾಮಿಡಿನೂ ಇದೆ. ಎಲ್ಲರೂ ಬಂದು ನೋಡಿ, ದಯವಿಟ್ಟು ಕನ್ನಡ ಸಿನಿಮಾಕ್ಕೆ ಬೆಂಬಲ ನೀಡಿ.
ಅದ್ಭುತವಾದಂಥ ಚಿತ್ರ. ಎಲ್ಲರೂ ಬಂದು ಕನ್ನಡ ಚಿತ್ರಗಳನ್ನು ಚಿತ್ರಮಂದಿರದಲ್ಲೇ ನೋಡಬೇಕು. ಚಿತ್ರದ ಹೈಲೈಟ್ ಏನಪ್ಪ ಅಂದರೆ ಸರ್ಕಾರಿ ಶಾಲೆಗಳನ್ನು ಉಳಿಸ್ಬೇಕು, ಬೆಳೆಸಬೇಕು. ಸೊ ಅದು ಒಂದು ಮಾಹಿತಿ. ಆಮೇಲೆ ಒಂದು ರೇರ್ ಬ್ಲಡ್ ಗ್ರೂಪ್, ಅದು ತುಂಬ ಪ್ರಪಂಚದಲ್ಲಿ 50 ಜನಗಳಿಗೆ ಅದು ಒಂದು ಬ್ಲಡ್ ಗ್ರೂಪ್ ಇರುತ್ತೆ. ಅದು ಮೂರನೇ ಕೃಷ್ಣಪ್ಪ ಸಿನಿಮಾದಲ್ಲಿ ಕೃಷ್ಣಪ್ಪ ಅವ್ರಿಗೆ ಇರುತ್ತೆ. ಅದೊಂದು ಒಳ್ಳೆ ಕಾನ್ಸೆಪ್ಟು ಜನಗಳಿಗೆ ಗೊತ್ತಾಗಂಗೆ ಮಾಡಿದ್ದಾರೆ. ಯಾಕಂದ್ರೆ ಕೆಲವೊಬ್ರಿಗೆ ಗೊತ್ತಿರಲ್ಲ ಆ ಥರ blood group, rare blood group ಎಲ್ಲರಿಗೂ ಗೊತ್ತಿರಲ್ಲ. ಅದು ಜನತೆಗೆ ಒಂದು ತಿಳಿಬೇಕನ್ನೋ ಒಂದು ಮುಖಾಂತರ ಅದೊಂದು ಕಾನ್ಸೆಪ್ಟ್ ಮಾಡಿದ್ದಾರೆ. ಒಟ್ಟಾರೆ ಹೇಳ್ಬೇಕಂದ್ರೆ ಚಿತ್ರ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಚಿತ್ರಗಳನ್ನು ನೋಡಿ ಕನ್ನಡ ಸಿನಿಮಾಗಳನ್ನು ಬೆಳೆಸಿ ಉಳಿಸಿ ಅಂತ ಕೇಳ್ತಾರೆ. ನಮಸ್ಕಾರ.
ಹಳ್ಳಿ ಸೊಗಡಿನ ಭಾಷೆ ಈ ಪಿಕ್ಚರ್ಗೆ ಒಂದು ಪ್ಲಸ್ ಪಾಯಿಂಟು. ಕತೆ ತುಂಬ ಚೆನ್ನಾಗಿದೆ, ಸ್ಕ್ರೀನ್ ಪ್ಲೇ, ಸ್ಕ್ರಿಪ್ಟು ಮತ್ತು ಡೈರೆಕ್ಷನ್ ಬಹಳ ಹಿಡಿಸ್ತು. ಆಮೇಲೆ ಆ CM ಬಂದಾಗ ಅವ್ರ ಮಗಳಿಗೆ ರಕ್ತ ಕೊಡ್ತಾರಲ್ಲ ಹೀರೋ, ಆ ಸೀನ್ ನೋಡಿ ನಿಜವಾಗ್ಲೂ ನಾನು ಭಾವುಕನಾಗ್ಬಿಟ್ಟೆ, ಕಣ್ಣಲ್ಲಿ ನೀರು ಬಂತು ನನಗೆ. ಅದು ಎಷ್ಟು ಚೆನ್ನಾಗಿ ಪಿಕ್ಚರೈಸ್ ಮಾಡಿದ್ದಾರಂದರೆ ಅಷ್ಟು ಬಹಳ ಚೆನ್ನಾಗಿದೆ. ಪ್ರತಿಯೊಬ್ಬರೂ ನೋಡಲೇಬೇಕಾದ ಚಿತ್ರ, ಪ್ರತಿ ಫ್ಯಾಮ್ಲಿಯವರು ನೋಡಲೇಬೇಕಾದ ಚಿತ್ರ. ಇಂಥ ಚಿತ್ರ ಬಹಳ ಕಮ್ಮಿ ಬರೋದು. ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿ ಮೂಡಿ ಬಂದಿದೆ. ಡೈರೆಕ್ಷನ್ ತುಂಬ ಚೆನ್ನಾಗಿದೆ. ಆಮೇಲೆ ಅದೇ ಇದು ಸ್ಟಾರ್ಟಿಂಗ್ನಿಂದ ಕೊನೆ ತನಕ ಎಲ್ಲೂ ಬೇಜಾರಾಗೋದಿಲ್ಲ. ಪ್ರೇಕ್ಷಕ ಕೂತ್ಕೊಂಡಿರೋ ಜಾಗದಿಂದ ಅಲ್ಲಾಡೋದಿಲ್ಲ ಅಂತ ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಪ್ರತಿಯೊಬ್ಬರೂ ನೋಡಲೇಬೇಕಾದ ಚಿತ್ರ ಇದು. ಪ್ರತಿಯೊಬ್ಬರೂ ನೋಡಿ.